ತಾವಾಗಲೇ ಹೇಳ್ತಾ ಇದ್ರಿ ಸ್ಟ್ರೆಸ್ ಯಾಕಾಗುತ್ತೆ ಅನ್ನೋದಕ್ಕೊಂದಷ್ಟು ರೀಸನ್ಸ್ ಅಂತ. ಅದನ್ನ ಹ್ಯಾಂಡಲ್ ಮಾಡೋದೇ ಪೇರೆಂಟ್ಸ್ಗಿರೋ ದೊಡ್ಡ ಚಾಲೆಂಜ್ ಅನ್ನೋದಾದ್ರೆ, ಕೆಲವರು ಪೇರೆಂಟ್ಸ್ಗೆ ಆ ವಿಷಯದಲ್ಲಿ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಅಂದರೆ ಮಕ್ಕಳಿಗೆ ಹರ್ಟ್ ಮಾಡಬಾರ್ದು, ಸುಮ್ಮನೆ ಹೊಡಿಬಾರ್ದು, ಅವ್ರ ದಾರಿಲೇ ಹೋಗಿ ಅವ್ರನ್ನ ಸರಿಯಾಗಿ ನೋಡ್ಕೊಳ್ಬೇಕು, ನೋಯಿಸಬಾರ್ದು ಅನ್ನೋ ರೀತಿಯಲ್ಲಿ. ಅದನ್ನು ಎರಡು ಥರ ತಗೋಬೋದು ನಾವು. ಒಂದು, ಮಕ್ಕಳಿಗೆ ಏನು ಹರ್ಟ್ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಅವ್ರು ಕೇಳಿದ್ದೆಲ್ಲ ಕೊಡಿಸೋದು, ಏನು ಹೇಳಿದ್ರು ಮಾಡೋದು, ಅವ್ರ ದಾರಿಲೇ ನಡಿಬೇಕು ಅನ್ನೋ ಥರದಲ್ಲಿ ನಡೀತಾರೆ. ಬಟ್ ಅದರಿಂದ ಅವ್ರ ಮೇಲೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಬ್ಯಾಡ್ ಇಂಪ್ಯಾಕ್ಟಾ ಗುಡ್ ಇಂಪ್ಯಾಕ್ಟಾ ಅಂತ ನೋಡೋದಾಗ most of the cases bad impact ಅನ್ನೋದೇ ಜಾಸ್ತಿ ಕಾಣಿಸುತ್ತಲ್ಲ ಯಾಕೆ? ಲೈಕ್ ಮಕ್ಕಳು ಹಾದಿ ತಪ್ಪೋದು, ಏ ನನಗೇನು ಎಲ್ಲ ಈಸಿಯಾಗಿ ಸಿಗುತ್ತೆ, ಈಸಿ ಆಕ್ಸೆಸ್ ಅಂದ್ಕೊಂಡು ಬೇಕಾಬಿಟ್ಟಿ ನಡ್ಕೊಳ್ಳೋದು, ಈ ಥರದ್ದು ಒಂದಷ್ಟು ಬ್ಯಾಡ್ ಹ್ಯಾಬಿಟ್ ಶುರುವಾಗ್ಬಿಡುತ್ತಲ್ವಾ ಅಂತ.
ನಿಮಗೊಂದು ಕನ್ನಡದಲ್ಲಿ ಗಾದೆ ಇದೆ, ಕೇಳಿದಿರಲ್ಲ, ಗಿಡವಾಗಿ
ಬಗ್ಗದ್ದು ಮರವಾಗಿ ಬಗ್ಗಿದೆ.
ಹ್ಞೂ ಅದ್ರದ್ದು ಡೀಪರ್ ಮೀನಿಂಗ್ ಏನಂದರೆ, ಈಗ ನಾನು ನಿಮಗೊಂದು ರ್ಯಾಂಡಮ್ ಕ್ವೆಶನ್ ಕೇಳ್ತೀನಿ. ಈಗ if if you have kids, let's say, do you want to raise happy kids?
ಹ್ಞೂ
ನಿಮ್ಮ ಮಕ್ಕಳು ಖುಷಿಯಾಗಿರ್ಬೇಕು ಯಾವಾಗ, ಹೌದಾ?
ಎಸ್ ಎಸ್.
ನಾನು ನೈನ್ ಪಬ್ಲಿಕಲ್ಲಿ ಹೋಗಿ ಕೇಳಿದ್ರೆ, ಏನಮ್ಮ ಏನಪ್ಪ ಮಕ್ಕಳಿಗೆ ಬೆಳ ಬೆಳವಣಿಗೆ ಹ್ಯಾಪಿ ಕಿಡ್ಸ್ ಮಾಡಬೇಕಾ ನಿಮಗೆ, ಏನಂತಾರೆ?
ಹ್ಞೂ ಹೌದು, ನನ್ನ ಮಕ್ಕಳು ಖುಷಿಯಾಗಿರ್ಬೇಕು ಯಾವಾಗಲೂ ಆ ಥರ.
ಹಾಂ ಅಲ್ವಾ, ನನ್ನ ಮಗು ಅಳ್ಳೇಬಾರ್ದು ಸರ್. ಆಹಾ, ಸರಿಯಪ್ಪ ರಜಾ, ನಿನ್ನ ಮಗು ಅಳ್ಳೇಬಾರ್ದು.
ಹ್ಞೂ
ಹ್ಞೂ ಮಗು ಹಠ ಮಾಡಿದಾಗ ನೀನು ಮೊಬೈಲ್ ಕೇಳಿದಾಗ ಮೊಬೈಲ್ ಕೊಟ್ಬಿಡ್ತೀಯ, ಚಾಕ್ಲೇಟ್ ಕೇಳಿದ್ರೆ ಚಾಕ್ಲೇಟ್ ಕೊಟ್ಬಿಡ್ತೀಯ, ಐಸ್ ಕ್ರೀಮ್ ಕೇಳಿದ್ರೆ ಏನೇ ಕೇಳಿದ್ರು ಟಿ ವಿ ಗಿವಿ ಯಾರಿಗೋ ಹೊಡೆದ್ರು ಆ ಸರಿ ಹೊಡಿ ಅವನಿಗೆ ಎರಡು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಡ್ತೀಯ.
ಹ್ಞೂ
ಆ ಮಗು ಬೆಳೀತಿರ್ಬೇಕಾದ್ರೆ, ಬೆಳೆದ ಮೇಲೆ ಸ್ಕೂಲಿಗೆ ಹೋಗಿ ಶುರು ಆದಮೇಲೆ ಅದೇ ನೇಚರ್ ಕಂಟಿನ್ಯೂ ಆಗತ್ತಾ? ಮಾಡೋಕ್ಕಾಗತ್ತಾ?
ಹ್ಞೂ ಹ್ಞೂ
ನಾಳೆ ಕಾಲೇಜಿಗೆ ಹೋದ್ಮೇಲೆ ನನ್ನ ಇಷ್ಟ, ನಾನು ಕ್ಲಾಸಲ್ಲಿ ಹಿಂಗೆ ಕೂತ್ಕೊಳ್ಳೋದು ಮೇಡಮ್, ಟೇಬಲ್ ಮೇಲೆ ಕೈಯ ಕಾಲು ಹಾಕೊಂಡು ಕೂತ್ಕೊಳ್ಳೋದು, ನಾನು ಹಿಂಗೆ ಮಾತಾಡೋದು ಆಗತ್ತಾ?
ಇಲ್ಲ.
ನಾಳೆ ದಿನ ಕರಿಯರಲ್ಲಿ, ಬಿಸ್ನೆಸ್ಸಲ್ಲಿ, ಆಫೀಸಲ್ಲಿ ಹೋದಾಗ that world and people around the child ಹ್ಯಾಪಿನೇ ಮಾಡ್ತೀನಿ ಇವನಿಗೆ ಅಂತ ಮಾಡ್ತಾರಾ? ನಾನು ಹೇಳೋದಿಷ್ಟೇ, ಇಂಡಿಯನ್ ಆರ್ಮಿ ಇಂಡಿಯನ್ ಆರ್ಮಿ ಇದ್ದಾರೆ, ಸೋಲ್ಜರ್ಸ್ ಇದ್ದಾರೆ, very very hard working, responsible, ಏನೋ ಕಮಿಟೆಡ್. ಅವರಿಗೆ ಥ್ರೂ ಔಟ್ the year ಊಟ ಮಾಡ್ರೋ ತ್ರೀ ಟೈಮ್ಸ್, ಹೊಟ್ಟೆವರೆಗೆ ಉಂಟು ಇಟ್ಟು ತಿನ್ನಿರಿ, ನಿದ್ದೆ ಹೊಡೀರಿ ಚೆನ್ನಾಗಿ, ಆರಾಮಾಗಿ ಡೇ ಟೈಮಲ್ಲಿ ನ್ಯಾಪ್ ತೊಗೊಳ್ಳಿ, ಟೆನ್ಷನ್ ತೊಗೋಬೇಡಿ ನೀವು, ರಿಲ್ಯಾಕ್ಸ್ ಆಗಿರಿ, ನ್ಯೂಸ್ ಪೇಪರ್ ಟಿ ವಿ ನೋಡ್ತಾ ಕುತ್ಕೊಳ್ಳಿ ಅಂತ ಒನ್ ಇಯರ್ ಮಾಡಿಬಿಟ್ಟು ಸಡನ್ಲಿ ವಾರ್ ಅನೌನ್ಸ್ ಆಯಿತು, ವಾರ್ ಸಿಚುವೇಶನ್ ಬಂತು, ಅವರು ಗನ್ ತೊಗೊಂಡು ಓಡೋಕ್ಕಾಗತ್ತಾ?
ಇಲ್ಲ.
ಅವ್ರು ಅಟ್ಯಾಕ್ ಮಾಡಿ ಡಿಫೆನ್ಸ್ ಮಾಡೋಕ್ಕಾಗತ್ತಾ? ಆಗಲ್ಲ. ಯಾಕಾಗಲ್ಲ? They have been trained in such a way that they have to lead a ಆರಾಮ್ ಲೈಫ್, ಟೆನ್ಷನ್ ಇಲ್ಲ. ಸಡನ್ಲಿ ಈಗ ವಾರ್ ಆದ ತಕ್ಷಣ ಅಯ್ಯೋ ಅಯ್ಯೋ ಅವ್ನು ಬಂದ ನೋಡು, ಗನ್ನೆತ್ತು ಎಲ್ಲಿ ಅದೇನು. This is what is parenting.
We have to raise emotionally and physically strong children. ನಾವು ನಾವು emotionally physically strong children raise ಮಾಡೋಕೆ ಎಲ್ಲರಿಗೂ ಇಷ್ಟ ಇದೆ, ಬಟ್ ಆ ಜರ್ನಿಯಲ್ಲಿ ಸ್ಯಾಕ್ರಿಫೈಸ್ ಮಾಡಿ ಫರ್ಮ್ನೆಸ್ ತೋರ್ಸೋಕೆ ಇಷ್ಟ ಇಲ್ಲ.
ಹ್ಮ್. ಎಕ್ಸಾಕ್ಟ್ಲಿ.
ಮಗು ಅಳ್ತಾ ಇದೆ, ಅಳೋದು ನೋಡೋಕ್ಕಾಗಲ್ಲ. ಈಗ ನಮ್ಮ ಹತ್ರ ಬರ್ತಾರೆ ಪೇರೆಂಟ್ಸು, ಟೂ ಇಯರ್ಸ್ ಮಗು, ಓಕೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಮಾತಾಡ್ತಿಲ್ಲ ಸರಿಯಾಗಿ, ಹ್ಞೂ ಮಾತಾಡ್ತಿಲ್ಲ, ಏನು ಹೇಳ್ತಾ ಇಲ್ಲ ಸರ್, ಸುಮ್ಮನೆ ಕಿನ್ ನೋಡುತ್ತೆ. ಏನಮ್ಮ ವಿಷಯ ಅಂತಂದರೆ ಮೊಬೈಲಲ್ಲಿ ನೋಡ್ತಾ ಇತ್ತಾ? ಹೌದು ಸರ್, ದಿನಕ್ಕೊಂದು five to six hours mobile phone, ಊಟ ಮಾಡ್ಬೇಕಾರೆಲ್ಲ ತೋರಿಸ್ತೀವಿ, ಮಾಡ್ತೀವಿ.
ಹ್ಮ್.
ಯಾಕೆ ಯಾಕಮ್ಮ ಯಾಕೆ ಕೇಳೋದಿಲ್ಲ ಸರ್? ಮಗು ನೀವಾ ಇವರಮ್ಮ? ಯಾರು ಮದರ್? ಯಾರಮ್ಮ ಮದರ್? ನಾನೇ ಸರ್. ನೀವೇನಾ ಮದರ್? ಶೋರ್ ಅಲ್ಲ? ಬೇಬಿ ಇದೆ ಅಲ್ವಾ? ಹೌದು ಬೇಬಿ ಬೇಬಿ. ಹಾಂ, ನಿಮಗೆ ಅಡಲ್ಟ್ ಅಂತ ಹೇಳ್ತಾರೆ, ನಿಮಗೆ ಮಗು ಅಂತ ಹೇಳ್ತಾರೆ ತಾನೆ. ಮಗು ನಾಳೆ ಬೆಂಕಿಯಲ್ಲಿ ಕೈ ಇಡ್ತೀನಿ ಅಂತ ಹಠ ಮಾಡ್ತಾಳೆ. ಸೇಮ್ ಮಾಡ್ಬೇಕು ನೀವು, ಮೊಬೈಲ್ ಥರ ಮಾಡ್ಬೇಕು, ಬೆಂಕಿ ಇಡಬೇಕು.
<laughs>
ಇಡ್ತೀರನಮ್ಮ? ಇಲ್ಲ ಸರ್, ಹೆಂಗೆ ಇಡ್ತೀವಿ ಸರ್ ನಾವು, ಅದು ಹೆಂಗೆ ಆಗುತ್ತೆ ಸರ್, ನೀವು ಏನು ಹೇಳ್ತಾ ಇದ್ದೀರಾ ಸರ್ ನೀವು? ನಾನಲ್ಲ, ನೀವೇ ಹೇಳ್ತಿರೋದು.
ಹ್ಮ್.
ಇವತ್ತು ಅದಕ್ಕೆ ಕಾರಣ ನೀವೇ ಅಂತ ನಿಮಗೆ ಅಕ್ಯೂಸ್ ಮಾಡ್ತಿಲ್ಲ, ಬಟ್ ಆ ಬಿಹೇವಿಯರಿಂದ, ಆ ಹ್ಯಾಬಿಟಿಂದ ಈ ಥರ ಆಗಿದೆ. ಸೊ ನಾವು ಮಕ್ಕಳನ್ನ ನೋ ಅಂತ ಹೇಳೋಕ್ಕೆ ತುಂಬ ಕಷ್ಟ. ಹರ್ಟ್ ಆಗಿಬಿಡ್ತಾನೆ, ಅವಳು ಬೇಜಾರಾಗ್ಬಿಡ್ತಾಳೆ, ಅವಳಿಗೆ ತೊಂದರೆ ಆಗುತ್ತೆ. ಮೇಡಮ್ ಸರ್, ಇವತ್ತು ನೀವು ನೋ ಹೇಳಿಲ್ಲ ಅಂದರೆ ನಾಳೆ ದಿನದ ನೋ ತೊಗೊಳಕ್ಕೆ ಆಗಲ್ಲ ಅವಳಿಗೆ.
ಹ್ಮ್.
ನಾಳೆ ದಿನದ ರಿಜೆಕ್ಷನಲ್ಲಿ ಡೈರೆಕ್ಟ್ ಹಗ್ಗ ಕೇಳ್ತಾಳೆ ಅವಳು, ನನ್ನ ಕೈಯಲ್ಲಿ ಆಗ್ತಿಲ್ಲ ಇದು ಅಂತ. So we have to raise emotionally strong and resilient kids ಅಂತ ನಾನು ಯಾವಾಗಲೂ ಹೇಳ್ತೀನಿ. ನನ್ನ ಪೇರೆಂಟಿಂಗ್ ಟಾಕ್ಸಲ್ಲಿ ಹೇಳ್ತೀನಿ, ನನ್ನ ಶೋಸಲ್ಲಿ ಹೇಳ್ತೀನಿ, ನನ್ನ ಇವೆಂಟ್ಸಲ್ಲಿ ಹೇಳ್ತೀನಿ, ವೀಡಿಯೋಸಲ್ಲೂ ಹೇಳ್ತೀನಿ. ಮಗು ತುಂಬ ಅಳ್ತಾನೆ ಸರ್, ರೈಟ್ ಪೂರ್ತಿ ನಿದ್ದೆ ಹಾಲು ಕೇಳ್ತಾನೆ ಸರ್ ಅವನು, ಈಗ ಮೂರು ವರ್ಷ ಅವನಿಗೆ, ತುಂಬ ಅಳ್ತಾನೆ ಸರ್. ಕೊಡಬೇಡಮ್ಮ, ಅನಿಮಿಯಾ ಆಗಿದೆ, ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಆಗಿದೆ, ಕೊಡಬೇಡ್ರಿ, ಅವಳಿಗೆ ತೊಂದರೆ ಆಗುತ್ತೆ ಹೆಲ್ತಿಗೆ ಸರ್.
ಹ್ಮ್ ಹ್ಮ್.
ಬಟ್ ಹೋಲ್ ನೈಟ್ ಅಳ್ತಾನೆ, ಕೊಟ್ಟಿಲ್ಲ ಅಂತ ಏನು ಮಾಡ್ತಾನೆ? ಅಳ್ತಾನೆ. ಅದು ನೋಡೋಕ್ಕಾಗಲ್ಲ ನಮಗೆ.
ಹ್ಮ್.
The problem is, ಹೇಳ್ತಾನೆ ಅದಕ್ಕೆ, parenting is not about your child, parenting is about us. ನಾನೇನು ನೀವು ರಾಕ್ಷಸ ಆಗ್ಬಿಡಿ, ಮನಸ್ಸು ಗಟ್ಟಿ ಮಾಡ್ಕೊಂಡು ಅವನಿಗೆ ಟಾರ್ಚರ್ ಕೊಡಿ ಅಂತ ಹೇಳ್ತಿಲ್ಲ. ಎಲ್ಲಿ ಮಗು line cross, see boundaries are very important ಅಲ್ವಾ?
ಹ್ಮ್.
ಯಾಕೆ ಕರ್ನಾಟಕದ ಬೌಂಡ್ರೀಸ್ ಇದೆ, ಯಾಕೆ ಕೇರಳದ ಬೌಂಡ್ರೀಸ್ ಇದೆ, ಯಾಕೆ ಇಂಡಿಯಾಸ್ ಬೌಂಡ್ರೀಸ್ ಇದೆ? ಸುಮ್ಮ ಸುಮ್ಮನೆ ಇಂಡಿಯಾದ boundary, Pakistan boundary, Nepal boundary ಅಲ್ಲಿ ಕ್ರಾಸ್ ಮಾಡ್ತಾ ಸುತ್ತಾಡಿದ್ರೆ ಅವ್ನಿಗೆ ಬಿಡ್ತಾರಾ? ಟಕ್ ಅಂತ ಹೊಡೆಯಲ್ಲ ಅವನಿಗೆ ಅಲ್ಲೇ. ಸೊ ಈ ಬೌಂಡ್ರೀಸ್ ನಾವು ಆ್ಯಸ್ ಎ ಪೇರೆಂಟ್ಸ್ ಮನೇಲಿ ಸೆಟ್ ಮಾಡಬೇಕು. ಏನು boundaries? See, this is allowed, this is not allowed.
ಹ್ಮ್.
ನೀನು ರೇಸ್ ಮಾಡು ವಾಯ್ಸು, ಹೇಳು ನಿಮ್ಮ ತಂಗಿಗೆ, ನಿಮ್ಮ ತಮ್ಮಂಗೆ, don't disturb me, I'm getting irritated, ನೀನು ಮಾಡಬೇಡ ಈ ಥರ ಹೇಳು. ನೀನು ಒಡೆದ್ಬಿಟ್ಟು ಹೇಳೋದು not allowed.
ಹ್ಮ್.
ನಾನು ನಿಂಗೆ ಏನೋ ಕ್ವೆಶನ್ ಕೇಳಿದಾಗ, ಪೊಲೈಟಿಗೆ ಕೇಳಿದಾಗ ಪೊಲೈಟಲ್ಲಿ ಆನ್ಸರ್ ಮಾಡು, ಅಲೌಡ್. ನಾನೇನೋ ಪ್ರೀತಿಯಿಂದ ಕೇಳಿದಾಗ I don't care, I don't know, not allowed. See, ಅದರ ಬೌಂಡ್ರಿ ಸೆಟ್ ಮಾಡ್ಬೇಕು ನಾವು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಬೌಂಡ್ರಿ ಸೆಟ್ ಮಾಡೋದು ನಮ್ಮ ಜವಾಬ್ದಾರಿ, ಪಕ್ಕದ ಮನೆ ಜವಾಬ್ದಾರಿ ಅಲ್ಲ.
ಎಸ್
ನಾವು ಪಕ್ಕದ ಮೇಲೆ ಮಕ್ಳಿಗೆ ಹೇಳ್ತೀವಿ, ಅವ್ರಿಗೆ ಹೇಳ್ತೀವಿ, ಎಲ್ಲ ಮಕ್ಳಿಗೆ ಹೇಳ್ತೀವಿ ರೀ. ನಮ್ಮ ಮಗುಗೆ ನೋ ಹೇಳೋಕ್ಕಾಗಲ್ಲ. ನಾನು ಅದೇ ಒಂದು ಹೇಳೋದು ಎಲ್ಲರಿಗೂ, ಇವತ್ತು ನೀವು ನಿಮ್ಮ ಮಗುನ ನೋ ಅಂತ ಹೇಳಿ ಕರೆಕ್ಷನ್ ಮಾಡಿಲ್ಲ ಅಂದರೆ, ಯಾರೋ ರೋಡ್ ಮೇಲೆ ಹೋಗೋರು, ಯಾವುದೋ ಮದುವೆಯಲ್ಲಿ ನೆಂಟರು, ಯಾವುದೋ ಶಾಪಿಂಗ್ ಮಾಲಲ್ಲಿ ಯಾವುದೋ ರ್ಯಾಂಡಮ್ ಸಿಟಿಸನ್ಸು ನಿಮ್ಮ ಪಕ್ಕದ ಮೇಲೆ ಬಂದು ಕರೆಕ್ಷನ್ ಮಾಡ್ತಾರೆ, ನಿಮಗದು ಇಷ್ಟ ಆಗಲ್ಲ.
ಹೌದು.
ಏನು ರಿಂಗ್ ಮಾಡ್ತಾನೆ ಇವನು, ನಿಮ್ಮ ಮಗ ಹೇಳಿ ಕೊಡ್ರಿ. So you do it, you have to swallow that bitter pill. So ಅದಕ್ಕೆ ನಾವು ಫಸ್ಟು ಅರ್ಥ ಮಾಡ್ಕೋಬೇಕು, ನಮ್ಮದು ಪೇರೆಂಟಿಂಗ್ ಶೈಲಿ ಏನಿದೆ. ನಾವು ಪ್ರೀತಿಯಲ್ಲಿ ಬ್ಲೈಂಡಾಗಿ ಹೋಗ್ಬಿಟ್ಟಿದೀವಾ? ಹೋಗ್ಬಿಟ್ಟಿದ್ದೀವಿ ಸುಮಾರು ಜನ.
ಹ್ಮ್ ಹ್ಮ್
ನಾನು ಮಗಳಪ್ಪ ಇವಳು ಏನೇ I don't care, ಐದು ವರ್ಷದಲ್ಲಿ ಕರ್ಕೊಂಬರ್ತಾರೆ, ಸರ್ ಮಾತಾಡ್ತಿಲ್ಲ ಸರ್, ನೋಡೋದಿಲ್ಲ ಸರ್, ಹಿಂಗೆ ಇರ್ತಾಳೆ ಸರ್.
ಹ್ಮ್
ಹಿಸ್ಟ್ರಿ ಕೇಳಿದ್ರೆ they have never said no. Never said no ಅಂದರೆ ಎಲ್ಲಿ ಬೌಂಡ್ರಿ ಹಾಕಬೇಕೋ ಅಲ್ಲಿ ಹಾಕಿಲ್ಲ.
ಅಲ್ಲ ಹಾಕಿರ್ಲಿಲ್ಲ. ಹ್ಮ್
So that's the primary.
Exactly. ಅದು ಯಾವ ಥರ ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನೋದು ಪೇರೆಂಟ್ಸ್ ಮೇಲೆ ಇರುತ್ತೆ. ಬಟ್ ಈಗ ನಿಮ್ಮ ಮಾತಿಗೆ ಬರೋಣ.
Hundred percent.
ನೀವು ಹೇಳಿದ್ರಿ ಅದನ್ನು ಮಾಡೋದಕ್ಕೆ ಕೊಡಬಾರ್ದು, ನೋ ಅನ್ನೋದನ್ನು ಶುರು ಮಾಡ್ಕೊಂಡು ಬರಬೇಕು ಅಂತ. ಈಗ ತುಂಬ ಮಂದಿ ನೀವು ನೋಡಿರ್ತೀರಿ, ನಿಮ್ಮ ಹತ್ರನೂ ಸಾಕಷ್ಟು ಕೇಸಸ್ ಬಂದಿರೋ ಚಾನ್ಸಸ್ ಇರುತ್ತೆ. ಮೊಬೈಲ್ಗೆ ಅಡಿಕ್ಷನ್ನು, ನೀವು ಹೇಳಿದ ಹಾಗೆ ಐದಾರು ಗಂಟೆ ಫೋನ್ ನೋಡ್ತಾರೆ ಅಂತ. ಅದು ಇದ್ದಕ್ಕಿದ್ದ ಹಾಗೆ ಬಿಡಿಸೋದಕ್ಕೂ ಆಗೋದಿಲ್ಲ. ಆ ಮಕ್ಕಳು ಯಾವ ಮಟ್ಟಕ್ಕೆ ಅಡಿಕ್ಟ್ ಆಗಿರ್ತಾರೆ ಅಂದರೆ ಬೇರೆ ಬೇರೆ ಥರದ ಮೆಂಟಲ್ ಇಶ್ಯೂಸ್ ಶುರು ಆಗ್ಬಿಟ್ಟಿರುತ್ತೆ. ಸೊ ಅಂಥ ಮಕ್ಕಳನ್ನ ಹೇಗೆ ದಾರಿಗೆ ತರೋದು, ಮೊಬೈಲ್ ಬಳಕೆಯಿಂದ ದೂರ ಇಡೋದು ಹೇಗೆ?
ಈಗ
ಈಗ ಪೇರೆಂಟ್ಸ್ ಇಬ್ಬರು ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಟೈಮ್ ಕೊಡೋದಕ್ಕಾಗೋದಿಲ್ಲ.
ಹ್ಞೂ
ಅಂಥ ಟೈಮ್ನಲ್ಲಿ ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು, ನಿಭಾಯಿಸೋದು ಹೇಗೆ?
ಸಿ ಈಗ ನಮಗೆ ನೀವು ನೀವು ಹೇಳ್ತಿರೋ ಸಿಚುವೇಶನ್ ಅಂದರೆ ಪೂರ್ತಿ ಮನೆಗೆ ಬೆಂಕಿ ಹತ್ತಿದೆ, ಇವಾಗ ಫೈರ್ ಎಕ್ಸ್ಟಿಂಗ್ವಿಷರ್ ಎಲ್ಲರಿಗೂ ಕರಿಬೇಕು. ನಾನು ಕೇಳ್ತಿರೋದೇನೆಂದರೆ ಸ್ಪಾರ್ಕ್ ಎಲ್ಲಿ ಶುರು ಆಯಿತು?
ಹ್ಮ್ ಹ್ಮ್
ಮನೇಲಿ ಇದ್ರಿ ನೀವು, ಬೆಂಕಿ ಎಲ್ಲಿಂದನೂ ಶುರು ಆಗಿರುತ್ತೆ.
ಶುರು ಮಾಡಬಾರ್ದಿತ್ತು, ಮಾಡಾಗಿದೆ.
ಹ್ಞೂ ಈಗ ನೀವು ಹೇಳ್ತಿರೋ ಸ್ಟೇಜು ಹತ್ಕೊಂಡಿದೆ, ಹತ್ಕೊಂಡು ಉರಿತಾ ಇದ್ದೆ ಸರ್, ಏನು ಮಾಡಬೇಕು?
ಹ್ಮ್
See definitely if you are talking about that stage, ಎಲ್ಲಿ five years six years eight years ಮಕ್ಕಳು ಅಡಿಕ್ಟೆಡ್ ಆಗಿಬಿಟ್ಟಿದ್ದಾರೆ, ಈಗ ಆ ಲೆವೆಲಿಗೆ ಅಡಿಕ್ಟೆಡ್ ಆಗಿದ್ದಾರೆ ಅಂದರೆ ಅಗೇನ್ the ಆ ಸ್ಟೆಪ್ ಫಸ್ಟ್ ನಾವು ತಗೋಬೇಕು. The change begins with me.
ಹ್ಮ್
ಹೇಗೆ ಈಗ ಮಕ್ಕಳು ಹೇಳ್ತಾರಲ್ಲ, ಮಕ್ಕಳಿಗೆ ರೋಲ್ ಮಾಡೆಲ್ಸ್ ಯಾರು?
ಫಸ್ಟ್ ಸನ್ ತಂದೆ ತಾಯಿನೇ.
ಮನೇಲಿ ಇಪ್ಪತ್ನಾಲ್ಕು ಗಂಟೆ ಯಾರಿಗೆ ನೋಡ್ತಾ ಇರ್ತಾರೆ?
ಹ್ಮ್
ನಮಗೆ ಅಂತಾನೆ.
ಅವರೇನೆ. ಹ್ಮ್
ಸೊ ಆಲ್ರೆಡಿ ಈಗ ಅಡಿಕ್ಟ್ ಆಗಿದ್ದಾನೆ ಆ ಸಿಚುವೇಷನಲ್ಲಿ ಅಂದರೆ ಆ ಅವನು severity, depending on the severity, ಎಷ್ಟು ಅಡಿಕ್ಟ್ ಆಗಿದ್ದಾನೆ, ಅವನಿಗೆ ಏನು ತೊಂದರೆ ಆಗ್ತಿದೆ ಅದರಿಂದ, ಎಷ್ಟು ಹಠ ಆಗಿದೆ, ಬರೀ ಪೇರೆಂಟ್ಸ್ನೇ ಹ್ಯಾಂಡಲ್ ಮಾಡ್ಬೋದು, ಇಲ್ಲಾಂದರೆ ಅಡಿಷ್ನಲ್ ಅಡಿಷ್ನಲ್ ಟೀಮ್ ವರ್ಕ್ ಬೇಕಾಗ್ಬೋದು.
ಹ್ಮ್
ಸಮ್ ಕೌನ್ಸಿಲರ್ಸ್ ಇರಲಿ, ಸಮ್ ಸೈಕಾಲಜಿಸ್ಟ್ ಇರಲಿ, ಸಮ್ ಪೀಡಿಯಾಟ್ರಿಷಿಯನ್ಸ್ ಇರಲಿ, ಸಮ್ ಥೆರಪಿಸ್ಟ್ ಬೇಕಾಗಬಹುದು. ಇಲ್ಲ ಆ ಮಟ್ಟಿಗೆ ಹೋಗಿಲ್ಲ ಅಂದರೆ ಪೇರೆಂಟ್ಸ್ ಫಸ್ಟ್ ಸಿಚುವೇಶನ್ ಅಸೆಸ್ ಮಾಡಿದ್ಮೇಲೆ ನೀವು ನಿಮ್ಮದು ನೀವು ಚೇಂಜ್ ಆಗಕ್ಕೆ ಶುರು ಮಾಡಬೇಕು. ನಿಮ್ಮದು ಮೊಬೈಲ್ ಯೂಸೇಜ್ ಎಷ್ಟಿದೆ ಫಸ್ಟ್ ಅದು ನೋಡಬೇಕು. ಕಿಡ್ಸ್ ಮನೇಲಿದ್ದಾಗ ನೀವು ಸ್ಟಾಪ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ನಾನು ಫಾರ್ ಎಕ್ಸಾಂಪಲ್ ಕುತ್ಕೊಂಡು ಸ್ಮೋಕ್ ಮಾಡ್ತಾಯಿದ್ದೀನಿ, ನನ್ನ ಫ್ರೆಂಡಿಗೆ ಹೇಳ್ತಾ ಇದ್ದೀನಿ, ಬಿಡಲೇ
ಹ್ಮ್
ಬಿಡೋ ಸುಮ್ಮನೆ, ಎಷ್ಟು ಈ ಮೂರನೇ ಪ್ಯಾಕೆಟ್ ಅಲ್ಲ ಇದು, ಏನಪ್ಪ ಏನು ಕೇಳಲ್ಲ. ನಾನು ಹೊಡಿತಾ ಇದ್ದೀನಿ, ಬಟ್ ನಾನು ಮೂರು ಪ್ಯಾಕೆಟ್ ಹೊಡಿತಿಲ್ಲ, ತ್ರೀ ಟೈಮ್ಸ್ ಹೊಡಿತಾ ಇದ್ದೀನಿ. ಬಟ್ ಅವನಿಗೆ ನಾನು ಲೆಕ್ಚರ್ ಕೊಡ್ತಾ ಇದ್ದೀನಿ. ಅವನೇನು ಹೇಳ್ತಾನೆ ನನಗೆ, ನನ್ನ ಮಗ ಸೈಕ್ಯಾಟ್ರಿಕ್ ಪ್ರಾಬ್ಲಮ್ ಇದೆ ನಿನಗೆ, ಅವನೇ ಹೊಡಿ ಎಳಿತಾ ಇದ್ದಾನೆ ನನಗೆ ಬಿಡು.
ಹ್ಮ್
So kids are very very intelligent, very very smart, but also ಅವ್ರಿಗೆ ವೀಕ್ನೆಸ್ ಇರ್ತದೆ. ಈ ವೀಕ್ನೆಸ್ ಏನು? ಗ್ಯಾಜೆಟ್ಸ್ ಇರಲಿ, ಜಂಕ್ ಫುಡ್ ಇರಲಿ. ಈಗ ಗ್ಯಾಜೆಟ್ ಅಡಿಕ್ಷನ್ ಆಗೋದು ಏನು? ಸೈ ಬ್ರೈನ್ ಏನು ಏನು ಕೆಮಿಕಲ್ ಆಗುತ್ತೆ? ಡೋಪಮಿನ್ ಅಂತ ಒಂದು ಕೆಮಿಕಲ್ ಇರ್ತದೆ ಬ್ರೈನಲ್ಲಿ.
ಹ್ಮ್ ಹ್ಮ್ ಓಕೆ.
ಡೋಪಮಿನ್ ಇದು ರಿವಾರ್ಡ್ ಹಾರ್ಮೋನ್ ಅಂತ ಹೇಳ್ತೀವಿ. ಇದು ಯಾವಾಗ ರಿಲೀಸ್ ಆಗುತ್ತೆ ಗೊತ್ತಾ? ಇನ್ನೂ ನಿಮಗೆ ಅದು ಸಿಕ್ಕಿಲ್ಲ, ಸಿಕ್ಕತ್ತೆ ಅಂತ ಗೊತ್ತಿದೆ, ರಿಲೀಸ್.
ಹ್ಮ್ ಹ್ಮ್
ಈಗ ಪ್ರಮೋಷನ್ ನಾಳೆ ನಿಮಗೆ ಸಿಗ್ತಾ ಇದೆ, ನೈಟಲ್ಲಿ ನಿಮ್ಗೆ ಹೆಂಗಿರುತ್ತೆ?
ಹ್ಮ್
ಓಕೆ, ನಾಳೆ ಪ್ರಮೋಷನ್ ಸಿಗ್ತದೆ, they'll call me then dopamine. ಈಗ ನಿಮಗೆ ಗೊತ್ತಿದೆ ಆಲ್ರೆಡಿ, ಈಗ ಪ್ರೈಸ್, ಈಗ ನೀವು ಜಿತ್ ಗೆದ್ದಿದ್ದೀರಾ ಮ್ಯಾಚಲ್ಲಿ, ನಾಳೆ ಪ್ರೈಸ್ ಕೊಡ್ತಾರೆ ನಿಮ್ಗೆ ಕರೆದಿ, ಡೋಪಮಿನ್.
ಹ್ಮ್ ಹ್ಮ್
ನಿಮ್ಮದು ಫೇವ್ರೆಟ್ ಫುಡ್ ಆರ್ಡರ್ ಮಾಡಿದ್ದೀರಾ, ಡೆಲಿವರಿ ತೋರಿಸ್ತಾ ಇದೆ five minutes, dopamine.
okay. ಹಾಂ.
So mobile ಬೇಕು ಬೇಕು, ಮೊಬೈಲ್ ಸಿಗೋಕ್ಕಿಂತ ಮುಂಚೆ ಎಕ್ಸೈಟ್ಮೆಂಟು. ಸೊ ಆ ಡೋಪಮಿನ್ ಏನು ಮಾಡೋದು ಗೊತ್ತಾ ನಿಮಗೆ? ಗೆಟ್ಸ್ ಇನ್ ಟು that ನಶೆ ಅಂತಾರ, ಒಂಥರ ಎಕ್ಸೈಟ್ಮೆಂಟ್ ಥರ.
ಹ್ಮ್ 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 Okay.
ಡ್ರಗ್ಸ್ ತೊಗೊಂಡ್ರೆ ಆಗತ್ತೆ ನೋಡ್ರಿ, that's what it does. It'll take it so addiction addiction ಅಂತ ವರ್ಡ್ ಯೂಸ್ ಮಾಡಿದ್ವೀರ ಅಂದರೆ, ಅಡಿಕ್ಷನ್ ಆ್ಯಕ್ಚುಲಿ ಆಗಿದೆ ಅಂದರೆ it is very very difficult to de-addict. It's not easy. ಬರೀ ಪೇರೆಂಟ್ಸಿಗೆ ಒಂದಿನದಲ್ಲಿ ಎರಡು ದಿನದಲ್ಲಿ ಆಗಲ್ಲ. ಅವನ ಮಗ ಸುಮ್ಮನೆ ಹ್ಞೂ ಅಂತಾನೆ, ಕದ್ದು ಮುಚ್ಚಿ ನೋಡ್ತಾರೆ.
ಹ್ಮ್
ಸೊ ನಾನು ಹೇಳೋದೇನೆಂದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾವಾಗಿ ಪೇರೆಂಟ್ಸ್ ಆಗಿ ನಮ್ಮದು ಮೊಬೈಲ್ ಎಕ್ಸ್ಪೋಜರ್ ವಿತ್ ನೀವು ಜಸ್ಟ್ ನಿಮ್ಮ ಸ್ಕ್ರೀನ್ ಟೈಮ್ ಚೆಕ್ ಮಾಡಿ ಒಂದ್ಸಲ, ನಮ್ಮದೇ ಎಷ್ಟಿರುತ್ತೆ. ಮನೆಗೆ ಬಂದ ಮೇಲೆ ಮಕ್ಕಳು ಅಕ್ಕಪಕ್ಕಿದ್ದಾಗ ನಮಗೇನು ಅನ್ಸುತ್ತೆ, ಸುಮ್ಮನೆ ಯಾವುದೋ ಒಂದು ರೀಲ್ ನೋಡಿ ಯಾವ್ದೋ ಇದು ಮಾಡಿ, ಅದು ತುಂಬ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ನಾವು ಇಟ್ಬಿಟ್ಟು ನಾನು ನನ್ನ ಮಗಂಗೆ, ಅವ್ನು ನನ್ನ ಮಗ ಏನು ಮಾಡಬೇಕು ಅಂತ ನನಗೆ ಆಸೆ ಇದೆಯೋ ಅದು ನಾನು ಮಾಡಬೇಕು.
ಹ್ಮ್
ಬುಕ್ ಓದಬೇಕಾ? ನೀವು ಓದ್ತಾ ಇದ್ದೀರಾ. ಹೊರ ಹೋಗಿ ಆಟ ಆಡಬೇಕು ಅವನು, ನೀವು ವಾಕಿಂಗ್ ಹೋಗ್ತಾ ಇದ್ದೀರಾ, ಜಾಗಿಂಗ್ ಹೋಗ್ತಾ ಇದ್ದೀರಾ, ಯಾವ್ದಾದ್ರು ಸ್ಪೋರ್ಟ್ಸ್ ಏನಾರು ಮಾಡ್ತೀರಾ ನೀವು. ಅವನು ಸೋಷಲೈಸ್ ಮಾಡಬೇಕು, ಸ್ವಲ್ಪ ಫ್ರೆಂಡ್ ಸರ್ಕಲ್ ಮಾಡಬೇಕು. ನಿಮ್ಮ ಎಷ್ಟು ಫ್ರೆಂಡ್ಸ್ ಇದ್ದಾರೆ, ನೀವು ಎಷ್ಟು ಫ್ರೆಂಡ್ಸ್ ಮನೆಗೆ ಬರ್ತಾರೆ, ನೀವು ಎಷ್ಟು ಸಲ ಹೋಗ್ತೀರ. ಸೊ ಇದೆಲ್ಲ ಮ್ಯಾಟ್ರ್ ಆಗುತ್ತೆ. ಮಹಾತ್ಮ ಗಾಂಧಿ ಒಂದು ಹೇಳಿದ್ರು, be the change you want to see in the world. ನಾನೇನು ಹೇಳ್ತೀನಿ ಗೊತ್ತಾ? Be the change you want to see in your child.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನನ್ನ ಮಗ ಮ್ಯೂಸಿಕ್ ಕ್ಲಾಸ್, ಮ್ಯೂಸಿಕ್ ಕಲಿಯಪ್ಪ ಅಂತ ನಾವು we wanted him to learn some instrument.
ಹ್ಮ್
ಏನು ಕಲಿತೀಯಾ? He was five and five and half six years ಏನಿದ್ದ ಅವಾಗ.
ಪಾಪ he was not he didn't know. ಎಕ್ಸೈಟ್ಮೆಂಟಲ್ಲಿ ಅದು ಹೇಳ್ತಾ, ಇದು ಹೇಳ್ದ, ಪಿಯಾನೋ ಅಂತ, ಅದು ಕೀಬೋರ್ಡ್ ಅಂತಾನೆ, ಗಿಟಾರ್ ಅಂತಾನೆ, ಎಲ್ಲ ಹೇಳ್ತಾನೆ. ಸೊ ನಾವು ಚಲೋ ಕೀಬೋರ್ಡ್ ಶುರು ಮಾಡೋಣ ಅಂತ ಕ್ಲಾಸಸ್ ಜಾಯಿನ್ ಮಾಡಿಸಿದ್ವಿ. ಕೀಬೋರ್ಡ್ ಕ್ಲಾಸಸ್ ಶುರು ಆಯಿತು. He was not so excited, but ಹೋಗ್ತಾ ಇದ್ದ. ಒನ್ ಮಂತ್, ಟೂ ಮಂತ್ ಮಧ್ಯೆ ಮಧ್ಯೆ ಮಿಸ್ ಮಾಡೋದು ಕ್ಲಾಸು, ಇಂಟ್ರೆಸ್ಟ್ ಇಲ್ಲ, ಅದೆಲ್ಲ ನಡೀತಾ ಇತ್ತು. ನಾನು ನೋಡ್ತಾ ಇದ್ದೀನಿ, ತ್ರೀ ಮಂತ್ಸ್ ಹೆಂಗೋ ಹೋದ. ಆಮೇಲೆ ಒಂದು ಎರಡು ಮೂರು ದಿನ ಕೀಬೋರ್ಡ್ ಕ್ಲಾಸಸ್ ಬಂದಿಲ್ಲ. ಆಮೇಲೆ ಅವ್ರು ಬಂದಾದ್ಮೇಲೆ ಇವನು ಹೋಗಿ ಸ್ಟಾಪ್ ಮಾಡ್ದ, ಎಕ್ಸ್ಕ್ಯೂಸ್ ಹೇಳಕ್ಕೆ ಶುರು ಮಾಡ್ದ, ಇಲ್ಲ ಅದು ಅದು. ಆಮೇಲೆ ಬಿಟ್ಟೆ ಬಿಟ್ಟ.
ಓಕೆ.
ಈಗ we been trying to tell him, keyboard classes ಹೋಗಪ್ಪ, ಯಾಕೆ ಹೋಗ್ತಿಲ್ಲ, ಯಾಕೆ ಹೋಗ್ತಿಲ್ಲ? ಹ್ಞೂ ಹಾಂ ಹ್ಞೂ ಇಲ್ಲ, ನನಗೆ ಹೋಮ್ವರ್ಕ್ ಇದೆ, ಅದಿದೆ, ನನಗೆ ಇಷ್ಟ, ಏನೇನೋ ಹೇಳ್ತಾನೆ.
ಹ್ಮ್ ಹ್ಮ್.
ನಾನು ಅದೆಲ್ಲ ಸ್ಟಾಪ್ ಮಾಡಿಬಿಟ್ಟೆ. ಓಕೆ, ಇವನ ಕೈಯಲ್ಲಿ ಈಗ ನಾನು ಎಷ್ಟು ಫೋರ್ಸ್ ಮಾಡಿದ್ರು ಆಗಲ್ಲ, ಯಾಕಂದರೆ ನಾನು ಸುಮ್ಮನೆ ಏನು ಮಾಡೋದು ಗೊತ್ತಾ, ಆನ್ಲೈನ್ ನಾನು ನನಗೆ ವಯಲಿನ್ ಅಂದರೆ ತುಂಬ ಇಷ್ಟ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮುಂಚೆ ಒಂದು ಡ್ರೀಮ್ ಇತ್ತು ವಯಲಿನ್ ಕಲಿಬೇಕು ಅಂತ.
ಹ್ಮ್ ಹ್ಮ್.
ಅದು M B B S join ಮಾಡಿ, ಪಿ ಜಿ ಗಿ ಜಿ ಮಾಡಿ, ಎಲ್ಲ ಡ್ರೀಮ್ಗಳು ಹೋಗ್ಬಿಡ್ತವೆ ಪಾತಾಳ ಲೋಕಕ್ಕೆ ಕರಿಯರಲ್ಲಿ.
<laughs> ಎಕ್ಸಾಕ್ಟ್ಲಿ.
ಸೊ ಆಮೇಲೆ ನನಗೆ ಸಡನ್ಲಿ ಅದು ಥಾಟ್ ಮತ್ತೆ ಬಂತು, why not no ನಾನು ಯಾಕೆ ಕಲಿ ಹಾಂ ನಾನು ಅದು ಅದು ಅದೇ ಅದೇ ಟೈಮಲ್ಲಿ ಏನಾಯಿತು ಅಂದರೆ, we had been to one resort.
ನೀವೇ ಶುರು ಮಾಡಬಾರ್ದು ಅಂತ.
ಅಲ್ಲಿ ವಯಲಿನ್ಸ್ ಬಂದು ಪರ್ಫಾರ್ಮ್ ಮಾಡ್ದ one hour. Beautiful, he played fifty sixty songs. ನಾನು ಬಾಯಿ ತಗೊಂಡೆ ನೋಡ್ತಾ ಕೂತ್ಕೊಂಡೆ ಅವನಿಗೆ, wow, what a performance.
okay. ಹ್ಮ್.
ಆವಾಗ ಅದೇ ಟೈಮಲ್ಲಿ ಇದು ಈ ಥಾಟ್ ಬಂತಲ್ಲ ನನಗೆ, ಅದು ಕೀಡ ವಾಪಸ್ ಬಂತು.
ಹ್ಮ್. ಹ್ಮ್.
ಇಮ್ಮಿಡಿಯೇಟ್ಲಿ ಆ್ಯಪ್ ಓಪನ್ ಮಾಡಿದೆ. ಅದೆಲ್ಲಿದೆ ಇನ್ಸ್ಟ್ರೂಮೆಂಟ್, ಯಾವುದಿದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಕಲಿಯೋ ಆ್ಯಪ್, ಟಕ್ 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 download, because before that ಕೀಡ dies you to do it.
hmm hmm. ಹ್ಮ್.
ಮಾಡಿ ಮಾಡಿ ಆನ್ ಮಾಡಿ ವಯಲಿನ್ ಆರ್ಡರ್ ಮಾಡಿದೆ, ಆನ್ಲೈನ್ ಕ್ಲಾಸ್ ಜಾಯಿನ್ ಮಾಡಿದೆ. Within forty eight hours join ಮಾಡಿ ನೆಕ್ಸ್ಟ್ ವೀಕ್ ಕ್ಲಾಸಸ್ ಶುರು ಮಾಡ್ಕೊಂಬಿಟ್ಟೆ.
ಹ್ಮ್.
ನನ್ನ ಥಾಟ್ ಇನ್ ಪ್ರೈಮರಿ ಇವಂದು ಇತ್ತು, ನಂದು ಒಂದು ಡಿಸೈರ್ ಇತ್ತು, ಎರಡು ಕಂಬೈನ್ ಶುರು ಮಾಡ್ಕೊಂಡು ಅವ್ನಿಗೆ ಏನು ಹೇಳೋಕೆ ಹೋಗಿಲ್ಲ.
ಹ್ಮ್.
I used to sit weekly ಒಂದು ಎರಡು ಕ್ಲಾಸ್ ಇರ್ತಿತ್ತು, ಮಾರ್ನಿಂಗಲ್ಲಿ ಪ್ರಾಕ್ಟೀಸ್ ಮಾಡಿ ಅವ್ನು ಬರೋದು, ನೋಡೋದು, ಹೋಗೋದು, ಕುತ್ಕೊಳ್ಳೋದು ಯಾವ ವೀಡಿಯೋದ ನನ್ನ ಜೊತೆ.
ಹ್ಮ್.
ಮತ್ತು ಆನ್ಲೈನ್ ಕ್ಲಾಸ್ ಇರ್ತಿತ್ತು.
ಓಕೆ.
ಟೂ ತ್ರೀ ಮಂತ್ಸ್ ನನಗೆ ಇಂಟ್ರೆಸ್ಟ್ ಬರೋಕ್ಕೆ ಶುರು ಆಯ್ತು ವೈಲಿನಲ್ಲಿ.
ಹಾಂ.
ಇವಾಗ ಅವನು ಸುಮ್ಮನೆ ತಪ್ಪಿಗೆ ಬಂದು, "Dada, can I play this, can I play" ಅನ್ನೋದು ವೈಲಿನ್ ಕಿತ್ಕೊಂಡ.
Okay, okay.
ನಾನು, "you can't play this, ನಿನ್ಗೆ ಇನ್ನೂ ಕಷ್ಟ, ವೈಲಿನ್ ಚಿಕ್ಕ ಮಕ್ಕಳಿಗೆ ಆಗಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನು ನಿನ್ಗೆ ಏನು ಪ್ಲೇ ಮಾಡ್ತೀಯಾ? ನಾನು ಗಿಟಾರ್ ನೋಡಿದ್ದೀನಿ, ಅದು ಚೆನ್ನಾಗಿದೆ" ಅಂದ.
ಹ್ಮ್.
ಹಾಂ ಸರಿ ಅಂತ ಹೋಗಿದ್ವಿ. ಗಿಟಾರ್ ಇದು ಶೋರೂಮಿಗೆ ಹೋದ್ವಿ, ನೋಡಿದೆ, ನಾವು ಒಂದು ಸೈಜ್ ಎತ್ಕೊಂಡ್ವಿ. ನಾವು he started with guitar classes. ನಾನು ಏನು ಹೇಳಿದೆ, ಎಷ್ಟು ಬಡ್ಕೊಂಡೆ ನಾನು ಒನ್ ಇಯರ್ ಬ್ಯಾಕ್, ಏನಾರು ಆಯ್ತಾ?
ಹ್ಮ್. ಏನೂ ಆಗಲಿಲ್ಲ.
ಸೊ the change, ಯಾವುದೇ ಚೇಂಜ್ ಇರಲಿ, ನಾನು ಹೇಳೋದೇನು ಗೊತ್ತಾ? If you are boss of your company, Pratima, if you are boss of your company, if you are the head of the family, ನೀವು ಆ ಚೇಂಜ್ ಬರಬೇಕು ಅಂದರೆ ಕಲ್ಚರ್
ನಾವು ಮೊದಲು ಚೇಂಜ್ ಮಾ ಆದ್ರೇನೆ ಅದನ್ನ ನೋಡಿ ಮಕ್ಕಳನ್ನು ಚೇಂಜ್ ಮಾಡ್ಕೊಳ್ತಾರೆ ಅಂತ.
ಕರೆಕ್ಟ್. ಪಂಕ್ಚುअಲ್ ಅವನಿಲ್ಲ, ನೀನಿದೆಯಾ?
ಹ್ಮ್.
ಅದು ಹೇಳ್ತಾರದು ನಾನು. ಫ್ರೂಟ್ಸ್ ಅವ್ನು ತಿಂತಾ ಇಲ್ಲ, ನೀನೆಷ್ಟು ತಿಂತಾ ಇದೀಯಾ?
ಎಕ್ಸಾಕ್ಟ್ಲಿ.
ವೆಜಿಟೇಬಲ್ಸ್ ಅವ್ನು ಯಾವಾಗಲೂ ಹಿಂಗೆ ಮಾಡ್ತಾನೆ, ನೀನೆಷ್ಟು ವೆಜಿಟೇಬಲ್ಸ್ ತಿಂತಾ ಇದೀಯಾ? So everything comes back to you. But ನಾವೇನು ಅನ್ಕೋತೀವಿ, ಹಿಮ್, ಹರ್, ಅವಳು, ಇವನು ಕೇಳಲ್ಲ, ಮಾಡಲ್ಲ, ಬಡ್ಕೋತಾನೆ ಇರ್ತೀವಿ. ಬಟ್ ಆ ಲೂಪಲ್ಲಿ ಸಿಕ್ಕೊಂಡಿರ್ತೀವಿ.
ಸೊ ಇದೊಂದು ಎಕ್ಸಾಂಪಲ್, ಇದು ನಾನು ಪ್ರಾಕ್ಟಿಕಲೇ ನೋಡ್ಬಿಟ್ಟಿದ್ದೀನಿ ನಾನು. ನಾನು ಇದಕ್ಕೆ ಏನು books, I love to read books. In the past two three years ನನಗೆ ಹ್ಯಾಬಿಟ್ ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ.
ಹ್ಮ್
ಮಾರ್ನಿಂಗ್ ಒಂದು half an hour, evening half an hour time ಸಿಕ್ಕಾಗ I keep reading.
ಹ್ಮ್
ಅವನು ನೋಡ್ತಾನೆ ನೋಡ್ತಾನೆ, ಅವ್ನಿಗೆ ಹೇಳಿ ಹೇಳಿ ನಾ ನಾನು ನನ್ನ ವೈಫ್ ಹೇಳಿ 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 he's like okay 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 ಅನ್ಕೊಂಡಾಯ್ತು. ಇವಾಗ ಅವನು ಸುಮ್ಮನೆ ಹೋಗ್ತಾನೆ. ಒಂದ್ಸಲ ಹೇಳ್ತೀವಿ ಅಷ್ಟೇ, "Why to grab a book?"
ಹ್ಮ್
ಹೋಗಿ ತಗೊಂಡ್ರೆ ಒಂದು ಇಪ್ಪತ್ತು ನಿಮಿಷ ಹೋಗ್ತಾನೆ, ಸಾಕು.
Okay okay okay
Small progresses will make, but ಇದಕ್ಕೆ ನಾವು ಚೇಂಜ್ ಆಗ್ಬೇಕು.
ಎಸ್.